ವಕ್ಫ್ ತಿದ್ದುಪಡಿ ಕಾಯ್ದೆಯಿಂದ ವಕ್ಫ್ ಬೋರ್ಡ್ಗೆ ಲಂಗು ಲಗಾಮು. ವಕ್ಫ್ ಕೈ ತಪ್ಪಲಿವೆ ಆ ಇನ್ನೂರ ಐವತ್ತಾರು ಸ್ಮಾರಕಗಳು. ಇನ್ಮುಂದೆ ಪುರಾತತ್ವ ಇಲಾಖೆಗೆ ಸೇರಲಿದೆ ಪ್ರತಾಪ್ಗಢ್ ಕೋಟೆ, ಪುರಾನಾ ಕಿಲಾ. ಕಂಡಿದ್ದೆಲ್ಲ ತಂದೆ ಆಸ್ತಿ ಅಂತಿದ್ದ ವಕ್ಫ್ಗೆ ಬೀಳುತ್ತೆ ಕಂಪ್ಲೀಟ್ ಕಡಿವಾಣ. ಸುಪ್ರೀಂ ಕೋರ್ಟ್ನ ಮಧ್ಯಂತರ ಆದೇಶದವರೆಗೂ ಕಾಯಲೇಬೇಕಾಗುತ್ತೆ. ತಾಜ್ ಮಹಲ್ ಅನ್ನು ಕೂಡ ತಂದೆ ಪ್ರಾಪರ್ಟಿ ಅಂದಿತ್ತು ಈ ವಕ್ಫ್ ಬೋರ್ಡ್. ಪುರಾತತ್ವ ಇಲಾಖೆ ಅಡಿಯಲ್ಲಿ ಮತ್ತೆ ಯಾವೆಲ್ಲ ಸ್ಮಾರಕಗಳು ಬರುತ್ತೆ ಗೊತ್ತಾ? ನಮಸ್ಕಾರ ವೀಕ್ಷಕರೇ, ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದು ಈಗಾಗಲೇ ಇದು ಜಾರಿಯಾಗಿದೆ. ಯಾವಾಗಿಂದ ಜಾರಿಯಾಗಿದೆಯೋ ವಕ್ಫ್ ಬೋರ್ಡ್ಗೆ ನಡುಕ ಶುರುವಾಗಿದೆ, ಇನ್ನಿಲ್ಲದ ತೊಳಲಾಟ ಶುರುವಾಗಿದೆ. ಯಾಕಂದ್ರೆ ಇಲ್ಲಿವರೆಗೂ ಕೂಡ ವಕ್ಫ್ ಬೋರ್ಡ್ದು ಆಡಿದ್ದೇ ಆಟ, ಕಂಡ ಕಂಡ ಭೂಮಿಯನ್ನ ಲಪಟಾಯಿಸ್ತಾ ಇತ್ತು. ಕೋಟಿ ಕೋಟಿ ಮೌಲ್ಯದ ಸಾವಿರಾರು ಎಕರೆ ಭೂಮಿಯನ್ನ ಲಂಗು ಲಗಾಮಿಲ್ದೇನೆ ಎನ್ಕ್ರೋಚ್ ಮಾಡಿಕೊಳ್ತಾ ಇತ್ತು. ಈಗ ಕೇಂದ್ರ ಸರ್ಕಾರ ತಂದಿರುವಂತಹ ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದು ಇವೆಲ್ಲದಕ್ಕೂ ಕೂಡ ಲಂಗು ಲಗಾಮನ್ನ ಹಾಕಿದೆ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಡೆವಲಪ್ಮೆಂಟ್ ಆಗಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಇಲ್ಲಿವರೆಗೂ ಕೂಡ ವಕ್ಫ್ ಬೋರ್ಡ್ನ ಕಬಂಧ ಬಾಹುವಿನಲ್ಲಿದ್ದ ಬರೋಬ್ಬರಿ ಇನ್ನೂರ ಐವತ್ತಾರು ಐತಿಹಾಸಿಕ ಸ್ಮಾರಕಗಳು ಪುರಾತತ್ವ ಇಲಾಖೆಯ ಪಾಲಾಗಲಿದೆ. ವಕ್ಫ್ ಬೋರ್ಡ್ಗೆ ಒಂದು ರೀತಿಯಲ್ಲಿ ಯಾವ ರೀತಿ ಪವರ್ ಇತ್ತು ಅಂತ ಹೇಳಿದ್ರೆ, ಯಾವುದೇ ಭೂಮಿಯನ್ನು ತೆಗೆದುಕೊಂಡ್ರು ಕೂಡ ಅದಕ್ಕೆ ಹೇಳೋರಿಲ್ಲ, ಕೇಳೋರಿರ್ಲಿಲ್ಲ. ಹಾಗಾಗಿ ಐತಿಹಾಸಿಕ ಸ್ಮಾರಕಗಳನ್ನು ಕೂಡ ಲಪಟಾಯಿಸಿತ್ತು. ಈ ಸ್ಮಾರಕಗಳು ಈಗ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನ ಪಾಲಾಗಲಿವೆ. ಐತಿಹಾಸಿಕ ಸ್ಮಾರಕಗಳು ವಿವಾದದಲ್ಲಿದ್ದು ಪುರಾನಾ ಕಿಲಾ, ಹುಮಾಯೂನ್ಸ್ನ ಗೋರಿ ಸೇರಿದಂತೆ ಹಲವು ಐತಿಹಾಸಿಕ ಸ್ಮಾರಕಗಳು ಎಎಸ್ಐನ ನಿಯಂತ್ರಣಕ್ಕೆ ಹೋಗಲಿವೆ. ಈಗ ಆಲ್ರೆಡಿ ಕೆಲ ಪ್ರಾಪರ್ಟಿಗಳು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನ ರಕ್ಷಣೆಯಲ್ಲಿವೆ. ಈಗ ಫಾರ್ಮಲಿ ಅದು ಏಜೆನ್ಸಿಗೆ ಟ್ರಾನ್ಸ್ಫರ್ ಆಗಲಿದೆ. ಇಲ್ಲಿವರೆಗೂ ಕೂಡ ಕಂಡಿದ್ದೆಲ್ಲ ತಂದೆ ಆಸ್ತಿ ಅಂತ ಲಪಟಾಯಿಸ್ತಿದ್ದ ವಕ್ಫ್ ಬೋರ್ಡ್ಗೆ ಈಗ ಲಂಗು ಲಗಾಮು ಬೀಳಲಿದೆ. ವಕ್ಫ್ ಬೋರ್ಡ್ನ ಕಬಂಧ ಬಾಹುವಿನಲ್ಲಿರುವ ಕೆಲವೊಂದು ಐತಿಹಾಸಿಕ ಸ್ಮಾರಕಗಳು ಯಾವುದೆಂದರೆ ಅಗ್ರಸೇನನ ಬಾವೋಲಿ, ಮೋತಿ ಮಸೀದಿ, ರಾಜಸ್ಥಾನದಲ್ಲಿರೋ ಅಮೇರ್ ಜಾಮಾ ಮಸೀದಿ, ಮಹಾರಾಷ್ಟ್ರದಲ್ಲಿರೋ ಔರಂಗಜೇಬನ ಸಮಾಧಿ, ಪ್ರತಾಪ್ಗಢ್ ಕೋಟೆ. ದೆಹಲಿಯಲ್ಲಿರೋ ಅಗ್ರಸೇನನ ಬಾವೋಲಿ ಪುರಾತತ್ವ ಇಲಾಖೆಯ ಸಂರಕ್ಷಿತ ಪ್ರದೇಶ ಅಂತ ಹೇಳಿ ಅದನ್ನ ವರ್ಗೀಕರಿಸಲಾಗಿದೆ. ಆದರೆ ಇದರ ಪಶ್ಚಿಮ ಭಾಗದಲ್ಲಿ ಒಂದು ಸಣ್ಣ ಮಸೀದಿ ಇರೋ ಕಾರಣ ವಕ್ಫ್ ಬೋರ್ಡ್ ಇದು ತಂದೆ ಆಸ್ತಿ ಅಂತ ಹೇಳಿ ಅಲ್ಲಿ ಟೆಂಟ್ ಹಾಕಿ ಕೂತಿದೆ. ಈ ಪ್ರಕರಣ ಸುಪ್ರೀಂ ಕೋರ್ಟ್ನ ಅಂಗಳಕ್ಕೆ ಹೋದಾಗ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಈ ಕಾನೂನಿಗೆ ಸುಪ್ರೀಂ ಕೋರ್ಟ್ ಏನು ತಡೆಯನ್ನ ನೀಡಿಲ್ಲ, ಆದ್ರೆ ಏಳು ದಿನಗಳ ಒಳಗಾಗಿ ಉತ್ತರ ನೀಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಆದೇಶಿಸಿದೆ. ಮುಂದಿನ ಆದೇಶದವರೆಗೂ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ನಿರ್ಧಾರಗಳನ್ನ ತೆಗೆದುಕೊಳ್ಳಬಾರದು. ಎರಡು ವಿಚಾರಗಳಿವೆ. ವಕ್ಫ್ ಬೈ ಯೂಸರ್ ಹಾಗೂ ಮುಸ್ಲಿಮೇತರ ಸದಸ್ಯರ ನೇಮಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಲ್ಲೂ ಕೂಡ ಕ್ರಮವನ್ನು ಕೈಗೊಳ್ಳೋದಿಲ್ಲ, ನಿರ್ಧಾರವನ್ನ ಕೈಗೊಳ್ಳೋದಿಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರ ಹೇಳಿದೆ. ಮುಂದಿನ ವಿಚಾರಣೆ ಇರೋದು ಮೇ ಐದು. ಸೊ ಅಲ್ಲಿವರೆಗೂ ಕೂಡ ಕೇಂದ್ರ ಸರ್ಕಾರ ಯಾವುದೇ ರೀತಿಯಲ್ಲಿ ಬದಲಾವಣೆಗಳನ್ನ ಮಾಡಬಾರ್ದು, ಯಥಾಸ್ಥಿತಿಯನ್ನ ಕಾಪಾಡ್ಕೊಂಡು ಹೋಗಬೇಕು. ಇಲ್ಲಿವರೆಗೂ ಏನಾಗ್ತಿತ್ತು ಹೇಳಿ, ವಕ್ಫ್ ಬೋರ್ಡ್ ಯಾವುದೇ ಆಸ್ತಿಯನ್ನ ತನ್ನದು ಅಂತ ಕ್ಲೇಮ್ ಮಾಡ್ಕೊಂಡಿದ್ರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ದಾಖಲೆಯನ್ನು ನೀಡುವ ಅವಶ್ಯಕತೆ ಇರ್ತಿರ್ಲಿಲ್ಲ. ಆದ್ರೆ ಕೇಂದ್ರ ಸರ್ಕಾರ ತಂದಿರುವಂತಹ ವಕ್ಫ್ ತಿದ್ದುಪಡಿ ಕಾಯ್ದೆಯಲ್ಲಿ ಆರು ತಿಂಗಳ ಒಳಗಾಗಿ ವಕ್ಫ್ ಬೋರ್ಡಿನ ಲಪ್ಟಾಯಿಸಿದಲ್ಲ ಭೂಮಿ, ಅದಕ್ಕೆ ಸಂಬಂಧಪಟ್ಟಂತಹ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನ ಕೇಂದ್ರ ಸರ್ಕಾರದ ವೆಬ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕು. ಒಂದ್ ವೇಳೆ ವಕ್ಫ್ ಬೋರ್ಡ್ ಇದನ್ನು ಸಾಬೀತು ಮಾಡುವಲ್ಲಿ ಫೇಲ್ ಆದ್ರೆ, ಡಾಕ್ಯುಮೆಂಟ್ಸ್ಗಳನ್ನ ಒದಗಿಸಿಲ್ಲ ಅಂತ ಹೇಳಿದ್ರೆ ಆ ಭೂಮಿ ಸರ್ಕಾರದ ಪಾಲಾಗಲಿದೆ. ವಕ್ಫ್ ಬೋರ್ಡ್ ಹಾಗೂ ಪುರಾತತ್ವ ಇಲಾಖೆ ನಡುವಿನ ಘರ್ಷಣೆ ಇದೆಯಲ್ಲ, ಅದು ಇಂದು ನಿನ್ನೆಯದಲ್ಲ. ಈ ವಕ್ಫ್ ಬೋರ್ಡ್ ಎಲ್ಲಿವರೆಗೆ ಹೋಗಿತ್ತು ಅಂತ ಹೇಳಿದ್ರೆ, ಜಗತ್ತಿನ ಏಳು ಅದ್ಭುತಗಳಲ್ಲಿ ಒಂದಾದ ತಾಜ್ ಮಹಲ್ ಅನ್ನು ಕೂಡ ತನ್ನದೇ ಪ್ರಾಪರ್ಟಿ ಅಂತ ಹೇಳಿ ಕ್ಲೇಮ್ ಮಾಡೋಕ್ ಹೋಗಿತ್ತು. ಇದು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ಆದ್ರೆ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಇದು ಸಾಧ್ಯ ಆಗ್ಲಿಲ್ಲ. ಎರಡ್ ಸಾವಿರದ ಐದರಲ್ಲಿ ವಕ್ಫ್ ಬೋರ್ಡ್ ತಾಜ್ ಮಹಲ್ ಅನ್ನ ವಕ್ಫ್ ಆಸ್ತಿ ಅಂತ ಹೇಳಿ ಡಿಕ್ಲೇರ್ ಮಾಡಿತ್ತು. ಆದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಸುಪ್ರೀಂ ಕೋರ್ಟ್ ಇದರ ಕ್ರೆಡಿಬಿಲಿಟಿಯನ್ನ, ಕಾನೂನು ಬದ್ಧತೆಯನ್ನ ಪ್ರಶ್ನಿಸಿ ತಿರಸ್ಕರಿಸಿತ್ತು. ಸಾವಿರದ ಒಂಬೈನೂರ ನಾಲ್ಕರ ಏನ್ಷಿಯಂಟ್ ಮಾನ್ಯುಮೆಂಟ್ಸ್ ಪ್ರಿವೆನ್ಷನ್ ಆಕ್ಟ್ ಹಾಗೂ ಸಾವಿರದ ಒಂಬೈನೂರ ಐವತ್ತೆಂಟರ ತಿದ್ದುಪಡಿಯ ಪ್ರಕಾರ ರಾಷ್ಟ್ರೀಯ ಪ್ರಾಮುಖ್ಯತೆ ಎಂದು ಸೂಚಿಸಲಾದ ಯಾವುದೇ ಐತಿಹಾಸಿಕ ಸ್ಮಾರಕ ಎಎಸ್ಐ ವ್ಯಾಪ್ತಿಗೆ ಒಳಪಟ್ಟಿರುತ್ತೆ. ನಂತರ ಯಾವುದೇ ಧಾರ್ಮಿಕ ಅಥವಾ ಖಾಸಗಿ ಹಕ್ಕುಗಳನ್ನು ಇಲ್ಲಿ ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ. ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದು ಉಮೀದ್ ಅನ್ನೋ ಒಂದು ಹೆಸರನ್ನ ಕೂಡ ಕೊಟ್ಟಿದೆ. ಉಮೀದ್ ಅಂತ ಹೇಳಿದ್ರೆ ಹಿಂದಿಯಲ್ಲಿ ಭರವಸೆ ಅಂತ ಹೇಳಿ. ಕೇಂದ್ರ ಸರ್ಕಾರ ಈಗ ಬಡ ಮುಸ್ಲಿಮರಿಗೆ ಭರವಸೆಯನ್ನ ಕೊಟ್ಟಿದೆ. ಈ ಮೂಲಕ ಲಂಗು ಲಗಾಮೆ ಇಲ್ಲದೆ ಕೋಟಿ ಕೋಟಿ ಮೌಲ್ಯದ ಭೂಮಿಯನ್ನ ನುಂಗಿ ನೀರು ಕುಡಿತಿದ್ರಲ್ಲ, ಹಗಲು ದರೋಡೆ ಮಾಡ್ತಿದ್ರಲ್ಲ, ಈ ವಕ್ಫ್ ಬೋರ್ಡ್ನ ಮೆಂಬರ್ಸ್ಗಳಿಗೆ ಲಂಗು ಲಗಾಮು ಬೀಳಲಿದೆ. ಇವರ ಈ ಎಲ್ಲಾ ಕಾನೂನು ಬಾಹಿರ ಕೆಲಸಗಳಿಗೆ ಫುಲ್ ಸ್ಟಾಪ್ ಬೀಳಲಿದೆ. ಇವೆಲ್ಲ ಸಾಧ್ಯ ಆಗಬೇಕು ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ನ ಮಧ್ಯಂತರ ಆದೇಶದವರೆಗೂ ಕೂಡ ಕಾಯಲೇಬೇಕು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ hosadigantha digital ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.